ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಬಾದಾಮಿಯಲ್ಲಿ ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿಯವರಿಗೆ ಅದ್ದೂರಿ ಸ್ವಾಗತವನ್ನು ಕೋರಲಾಯಿತು. ಕಿಕ್ಕಿರಿದ ಜನಸಾಗರದ ನಡುವೆ ಅದ್ದೂರಿ ಮೆರವಣಿಗೆ ತೆರೆದ ವಾಹನದಲ್ಲಿ ಜೆಡಿಎಸ್ನ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಹನುಮಂತ ಮಾವಿನ ಮರದ ಜೊತೆಯಲ್ಲಿದ್ದರು. ಯುವ ನಾಯಕನನ್ನ ಭೇಟಿಯಾಗಿ ಫೋಟೋ ಕ್ಲಿಕ್ಕಿಸಿಕೊಂಡು ಹರ್ಷ ವ್ಯಕ್ತಪಡಿಸಿದ ಶಾಲಾ ಮಕ್ಕಳು. ಬಾದಾಮಿಯಲ್ಲಿ ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿಯವರು ನಗರದ ಬಸವೇಶ್ವರ ಸರ್ಕಲ್ನಲ್ಲಿ ಜಗಜ್ಯೋತಿ ಬಸವೇಶ್ವರ ಭಾವಚಿತ್ರಕ್ಕೆ ಹೂಮಾಲೆ ಹಾಕಿ ಗೌರವ ನಮನ ಸಲ್ಲಿಸಿ ಮೆರವಣಿಗೆಯಲ್ಲಿ ತೆರೆದ ವಾಹನದಲ್ಲಿ ಹತ್ತಿದ್ರು. ಮುಖ್ಯ ರಸ್ತೆ ಮೂಲಕ ಸಾಗಿದ ಮೆರವಣಿಗೆ ಟಾಂಕ್ ಸ್ಟ್ಯಾಂಡ್ ನಿಂದ ಪುಲಿಕೇಶಿ ವೃತ್ತದಿಂದ ವಾಹನದಿಂದ ಕೆಳಗೆ ಇಳಿದ ಯುವ ನಾಯಕ nikhil kumaraswamy ನಡೆದುಕೊಂಡೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ಗೆ ತೆರಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಹೂಮಾಲೆ ಹಾಕಿ ಗೌರವ ನಮನವನ್ನ ಸಲ್ಲಿಸಿ ನಡೆದುಕೊಂಡೇ ಬಂದರು. ನಂತರ ರಾಮದುರ್ಗ ಕ್ರಾಸ್ನಿಂದ ಶ್ರೀ ವೀರಪುಲಿಕೇಶಿ ಶಿಕ್ಷಣ ಸಂಸ್ಥೆಯ ಒಳಾಂಗಣ ಕ್ರೀಡಾಂಗಣದಲ್ಲಿನ ಭವ್ಯ ವೇದಿಕೆಗೆ ಆಗಮಿಸಿ ನಾಡಗೀತೆಯೊಂದಿಗೆ ಕಾರ್ಯಕ್ರಮ ಶುರು ಮಾಡಿದ್ರು. ರೈತರನ್ನ ನೆನೆಯುತ್ತಾ ಹಾಡಿನೊಂದಿಗೆ ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಜಿಲ್ಲಾಧ್ಯಕ್ಷರಾದ ಹನುಮಂತ ಮಾವಿನ ಮರದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ರು. ನಂತರ ಯುವ ಘಟಕದ ರಾಜ್ಯಾಧ್ಯಕ್ಷ nikhil kumaraswamy ಕಾಂಗ್ರೆಸ್ ಸರ್ಕಾರದ ಆಡಳಿತದ ಬಗ್ಗೆ ಜನರಿಗೆ ಸಮರ್ಪಕವಾದ ಗ್ಯಾರಂಟಿ ಯೋಜನೆಗಳು ತಲುಪದೆ ಜನರು ಪರದಾಡುವ ಪರಿಸ್ಥಿತಿಗಳ ಬಗ್ಗೆ ಹಾಗೂ ಸಿದ್ದರಾಮಯ್ಯನವರಿಗೆ ರಾಜಕೀಯ ಪುನರ್ಜನ್ಮ ನೀಡಿದ ಬಾದಾಮಿ ಮತಕ್ಷೇತ್ರದ ಜನತೆ ಬಗ್ಗೆ, ಕ್ಷೇತ್ರದ ಕಾಳಜಿ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ರ ಬಗ್ಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು. ಜಾತ್ಯತೀತ ಜನತಾದಳ ಪಕ್ಷದೊಂದಿಗೆ ಕೈ ಜೋಡಿಸಿ ಭವಿಷ್ಯದ ಭದ್ರ ಬುನಾದಿಗೆ ಹನುಮಂತ ಮಾವಿನ ಮರದ ಯುವ ನಾಯಕನಿಗೆ ಕೈ ಜೋಡಿಸಿ ಅಂತ ಬಾದಾಮಿ ಮತಕ್ಷೇತ್ರದ ಜನತೆಗೆ ಮನವಿ ಮಾಡಿದ್ರು. ವೇದಿಕೆಯಲ್ಲಿ ಜಾತ್ಯತೀತ ಜನತಾದಳ ಬಾದಾಮಿಯ ಗುಳೇದಗುಡ್ಡ ಹಾಗೂ ವಿವಿಧ ಜಿಲ್ಲೆ ತಾಲೂಕುಗಳಿಂದ ಆಗಮಿಸಿದ ನಾಯಕರು, ಮುಖಂಡರು, ಪದಾಧಿಕಾರಿಗಳು, ಕಾರ್ಯಕರ್ತರು ಇಲ್ಲಿ ಉಪಸ್ಥಿತರಿದ್ದರು. ವರದಿ ವೀರೇಶ್ ವಸ್ತ್ರದ, news twenty six Kannada, Badami.
ಬರಡಾದ ಭೂಮಿಗೆ ಆ ಗಂಗೆಯನ್ನ ಇಲ್ಲಿ ಹರಿಸಿ ತಂಪುಗೊಳಿಸಿ ಕಣ್ಮನ ಸೆಳೆಯುವ ನಾಡಾಗಿ ಪರಿವರ್ತನೆ ಮಾಡಲಿಕ್ಕೆ ಪಣವನ್ನ ತೊಟ್ಟಿರುವಂತಹ ಬದಲಾವಣೆಯ ಪರ್ವ ಇದು. ಬಾದಾಮಿಯ ಬದಲಾವಣೆಯ ಪರ್ವ ಜೋರಾದ ಚಪ್ಪಾಳೆಗಳನ್ನ ತಾವೆಲ್ಲ ನೀಡುವ ಮುಖಾಂತರ ಹಣವನ್ನ ತೆಗೆಸ್ಕೋಬೇಕು ಅನ್ನುವಂತಹ ಹಂಬಲದೊಂದಿಗೆ ಕಾಯ್ತಾ ನಿಂತಿರುವಂತ ನಮ್ಮ ಎಲ್ಲ ಯುವ ಮಿತ್ರರಿಗೆ, ನಮ್ಮ ವಿದ್ಯಾರ್ಥಿನಿ ಮಿತ್ರರಿಗೆ ಅವರು ಅವರ ಆಸೆಯನ್ನ ಈಡೇರಿಸಿ ಕೊಡ್ತಾ ಇದ್ದಾರೆ. ನಿಜವಾಗಿಯೂ ಇಂತಹ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ, ನಿಜವಾಗಿಯೂ ಅವರ ಅಭಿಮಾನಿ ಬಳಗ ಬಂದು ಅವರನ್ನ ಭೇಟಿ ಆಗ್ತಾ ಇದೆ. ಎಲ್ಲ ವಿದ್ಯಾರ್ಥಿನಿಯರು ಸೇರ್ಕೊಂಡು.
ನಾವು ನೋಡ್ತಾ ಇದ್ದೀವಿ ಅವರ ಗಮನ ಅಲ್ಲಿಗೆ ಹೋಗ್ತದೆ ಇಲ್ಲೋ ಅಂತೇಳಿ. ಆದ್ರೆ ಗಮನ ಹೋಗಿದ್ದೇ ತಡ ಅವರನ್ನ ವೇದಿಕೆ ಮೇಲೆ ಬರಮಾಡಿಕೊಂಡ್ರು. ಎಂತಹ ಸರಳ ಸಜ್ಜನಿಕೆ ಮಾರ್ಮಿಕವಾಗಿ ಸಾಗ್ತಾ ಇದೆ. ಚಪ್ಪಾಳೆ ಮೂಲಕವಾಗಿ ಸರಳ ಸಜ್ಜನಿಕೆಯ ನೇತಾರನಿಗೆ ಗೌರವವನ್ನು ಸಲ್ಲಿಸಬೇಕಾಗಿ ತಮ್ಮಲ್ಲಿ ಸವಿನಯದ ಪ್ರಾರ್ಥನೆ.
ಜನರ ಮಧ್ಯೆ ಕಮಿಷನ್ ಏಜೆಂಟ್ಗಳಾಗಿ ಏನು ವರ್ತನೆ ಮಾಡ್ತಾ ಇದ್ದಾರೆ, ಅವ್ರ ಹತ್ರ ಹೋಗಿ ಮಾತನಾಡಿದಾಗ ಒಂದೊಂದು ಮನೆಗೆ ಇಪ್ಪತ್ತೈದು ಸಾವಿರ ಲಂಚ, ಐವತ್ ಸಾವಿರ ಲಂಚ, ಎಪ್ಪತ್ತೈದು ಸಾವಿರ ಲಂಚ, ಒಂದು ಲಕ್ಷದವರೆಗೂ ಇವತ್ತು ಬಡ ಬಗ್ರು ಲಂಚ ಕೊಟ್ಟು ಆಶ್ರಯ ಮನೆಗಳಿಗೆ ಆಶ್ರಯನ್ನ ಪಡ್ಕೊಳ್ತಕ್ಕಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಕಾಂಗ್ರೆಸ್ನ ತನ್ನ ಸ್ವಂತ ಪಕ್ಷದ ಶಾಸಕರೊಬ್ರು ವಸತಿ ಕೊಡಬೇಕು, ನನಗೆ ನನಗೆ ವಸತಿ ಬೇಕು ನಮ್ಮ ತಾಲೂಕಿನ ಜನತೆಗೆ ಅಂತಕ್ಕಂಥ ಮನವಿ ಪತ್ರ ಕೊಟ್ಟಾಗ ಇಲಾಖೆಯ ಮಂತ್ರಿ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡ್ಲಿಕ್ಕಿಲ್ಲ. ಆದ್ರೆ ತನ್ನ ತಾಲೂಕಿನಲ್ಲಿ ಗೆದ್ದಿರ್ತಕ್ಕಂಥ ಪಂಚಾಯಿತಿ ಮೆಂಬರ್ಗಳು ಹೋಗಿ ಮಧ್ಯವರ್ತಿಗಳ ಮೂಲಕ ಹೋಗಿ ಕಮಿಷನ್ ಏಜೆಂಟ್ಗಳಾಗಿ ಏನು ವರ್ತನೆ ಮಾಡಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜಗಳ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೇವೆ ಅಂತಕ್ಕಂಥದ್ದನ್ನ ನೀವೆಲ್ಲರೂ ನೋಡಿದ್ದೀರಿ, ರಾಜ್ಯದ ಜನತೆನೂ ನೋಡಿದ್ದಾರೆ. ಇಲ್ಲಿ ಒಬ್ರು ಹೆಣ್ಮಗಳು ಬಂದ್ರು. ಆ ಹೆಣ್ಮಗಳು ಕಣ್ಣಲ್ಲಿ ನೀರ್ ಹಾಕಿದ್ದನ್ನ ತಾವೆಲ್ಲರೂ ನೋಡಿದ್ದೀರಿ. ಆ ಹೆಣ್ಮಗಳು ಹೇಳದಂತ ವಿಚಾರ ಏನು? ನನಗೆ ಇರ್ಲಿಕ್ಕೆ ಮನೆ ಇಲ್ಲ, ನಾನು ಕೂಲಿನಲ್ಲಿ ಮಾಡಿ ಜೀವನ ಮಾಡ್ತಾ ಇದ್ದೇನೆ. ಬಾದಾಮಿ ನಗರ ಪ್ರದೇಶದಲ್ಲಿ ವಾರ್ಡ್ನಲ್ಲಿ ಯಾವುದೋ ವಾರ್ಡ್ನಲ್ಲಿ ವಾಸವಾಗಿರ್ತಕ್ಕಂಥ ಹೆಣ್ಮಗಳು ಆಕೆಯ ಅಸಹಾಯಕತೆಯನ್ನ ಹೊರಗಡೆ ಹಾಕಿದ್ರು. ಇದನ್ನ ಯಾಕೆ ನಾನು ಈ ವಿಚಾರ ನಿಮ್ ಮುಂದೆ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ ಅಂದ್ರೆ, ಇತ್ತೀಚೆಗೆ ರಾಜ್ಯ ವ್ಯಾಪ್ತಿ ಒಂದು ಸುದ್ದಿ ಮಾಧ್ಯಮದ ಸ್ನೇಹಿತರ ಮೂಲಕ ನಾವೆಲ್ಲರೂ ನೋಡಿದ್ದೇವೆ. ಅದರಲ್ಲೂ ಒಂದು ಟಿವಿ ಮಾಧ್ಯಮ ಏಳು ಬೀಳುಗಳ ಮಧ್ಯೆ ಚುನಾವಣೆಯಲ್ಲಿ ಪರಾಜಿತಗೊಂಡಿದ್ರು ಕೂಡ ಕಿಂಚಿತ್ತು ಕೂಡ ಧೃತಿಗೆಡದಿರ ನಿಮ್ಮ ಜೊತೆಯಲ್ಲಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವನ್ನ ಗೆಲ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಈಗಾಗಲೇ ಹಲವಾರು ವರ್ಷಗಳಿಂದ ನಿರಂತರವಾಗಿ ಅದು.
ಅವರ ಕೈಗೆ ವರದಿ ಬರ್ತಾ ಇದ್ದ ಹಾಗೆ ಎಲ್ಲೋ ಒಂದ್ ಕಡೆ ಅವರು ವಿಧಾನಸಭಾ ಚುನಾವಣೆ ನಿಲ್ಲಬೇಕಾಗಿತ್ತು, ವಿಧಾನಸಭೆಯನ್ನ ಪ್ರವೇಶ ಮಾಡಬೇಕಾಗಿತ್ತು. ಆಗ ಅವರು ಬಾದಾಮಿಯನ್ನ ಆರಿಸ್ಕೊಳ್ತಾರೆ. ಸಿದ್ದರಾಮಣ್ಣ ಅವರು ಅವತ್ತು ಗೆದ್ದಂಥದ್ದು ನಿಮಗೂ ಗೊತ್ತಿದೆ. ದೊಡ್ಡ ಅಂತರದಿಂದ ಸಿದ್ದರಾಮಣ್ಣ ಅವರು ಬಾದಾಮಿನಲ್ಲಿ ಗೆದ್ದಂಥದ್ದಲ್ಲ. ಆದ್ರೆ ಇಬ್ರು ಬಲಿಷ್ಠ ನಾಯಕರ ವಿರುದ್ಧವಾಗಿ ನಿಂತಂತ ಹನುಮಂತಣ್ಣನವರು ಹತ್ತತ್ರ ಇಪ್ಪತ್ತೈದು ಸಾವಿರ, ಇಪ್ಪತ್ನಾಲ್ಕೂವರೆಯಿಂದ ಇಪ್ಪತ್ತೈದು ಸಾವಿರ ಮತಗಳು ಅವ್ರ ಪರವಾಗಿ ಕ್ರೋಢೀಕರಿಸಿರ್ತಕ್ಕಂಥದ್ದು. ಸಿದ್ದರಾಮಣ್ಣವರು ನಿಮ್ಮೆಲ್ಲರ ಆಶೀರ್ವಾದದಿಂದ ರಾಜಕೀಯದಲ್ಲಿ ಮತ್ತೊಮ್ಮೆ ಮರುಜೀವವನ್ನ ಕೊಟ್ಟಿರ್ತಕ್ಕಂಥ ತಾಲೂಕು ಜಿಲ್ಲೆ ಯಾವ್ದಾದ್ರು ಇದ್ರೆ ಅದು ಬಾಗಲಕೋಟೆ ಬಾದಾಮಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರ ತಂದೆ ತಾಯಂದ್ರುಗಳು. ಆದ್ರೆ.
ಇಷ್ಟೊಂದು ಸಮಸ್ಯೆಯನ್ನು ಕಾಣ್ತಾ ಇದ್ದೀವಿ. ನೀರಾವರಿ ಯೋಜನೆ ವಿಚಾರ ಬಂದಾಗ ಹದಿನೈದು ಇಪ್ಪತ್ತು ವರ್ಷ ಅಂತ ನಾವು ಇವತ್ತು ಮಲಪ್ರಭಾ ಕೆನಾಲ್ ಮುಖಾಂತರ ಕೆರೆಗಳನ್ನು ತುಂಬಿಸ್ತೇವೆ, ಕೆಂದೂರು ಕೆರೆ ತುಂಬಿಸ್ತೇವೆ, ಲೈದ್ಗುಂದಿವರೆಗೆ ನೀರನ್ನು ಹರಿಸ್ತೇವೆ ಅಂತ ಹೇಳಿ ಕೆನಾಲ್ ಕೂಡ ಮಾಡಿದೀವಿ. ಇವತ್ತಿನ ನೀರು ನಮ್ಗೆ ಎಲ್ಲಾರು ಕಂಡಿದ್ದೀರಾ ನೀವು? ಮಾಡ್ಬೋದಲ್ಲ, ನಾನು ಮುಖ್ಯಮಂತ್ರಿ ಆಗಿದ್ದೀರಿ, ಈ ಕ್ಷೇತ್ರದ ಜನರ ಋಣ ಇದೆ ನಿಮ್ಮ ಮೇಲೆ, ಮಾಡ್ಬೋದಲ್ಲ ನೀವು? ನಾನು ನಿಮಗೆ ಕೇಳಿ ಕೂಡ ಬಯಸ್ತಾ ಇದ್ದೀನಿ. ಹೋಗ್ರಿ ಶಾಲೆಗಳನ್ನ ನೋಡ್ರಿ, ನಮ್ಮ ಶಾಲೆಗಳನ್ನ. ಇವತ್ತು ಬದಾಮಿ ಮತಕ್ಷೇತ್ರ ಎಲ್ಲ ಶಾಲೆ ವ್ಯವಸ್ಥೆ ನೋಡ್ತಾ ಇದ್ದೀವಿ. ನಾನು ಗೋನ್ಕೊಪ್ಪಕ್ಕೆ ಹೋಗಿದ್ದೆ, ಬಂದಿರ್ಬೇಕು ನಾನು ಗೋನ್ಕೊಪ್ಪದವ್ರಿಲ್ಲ. ಒಂದು ರೂಮ್ ನಲ್ಲಿ ಎಂಬತ್ತು ಮಕ್ಕಳು ಕೊಡ್ತಾರೆ, ಎಂಬತ್ತು ಮಕ್ಕಳು. ನನ್ನ ಸಿರ್ಬಡಿ ಏನೋ ಬೀದೂರು ತಳಕ ತಳಕೋಡ ಗ್ರಾಮದವ್ರು ಬಂದಿರ್ಬೇಕು, ತಟ್ಟಿ ಕಟ್ಟಿ ಶಾಲೆ ಕಲಿಸ್ತಾರೆ, ನೋಡಿರ್ಬೇಕು ನೀವೆಲ್ಲ, ನೀವೇ ವರದಿ ಮಾಡಿದ ಪ್ರೆಸ್ ರಿಪೋರ್ಟ್. ಅಭಿವೃದ್ಧಿ ಅಂದ್ರೆ ನಾನು ಏನಂತ ಕೇಳಿಕ್ ಬಯಸ್ತೇನೆ, ಅಭಿವೃದ್ಧಿ ಅಂದ್ರೆ ಏನಂತ ಕೇಳಿಕ್ ನಾನು ಬಯಸ್ತಾ ಇದ್ದೀನಿ ನಿಮ್ಮನ್ನ, ಈಗಿರ್ತಕ್ಕಂತ ಸರ್ಕಾರವನ್ನ. ಇವತ್ತು ನೀವು ಗುತ್ತಿಗೆ ಕೊಟ್ಟು.
ಇದೇ ಬಾರಿಗೆ ಪ್ರಥಮ ಬಾರಿಗೆ ನಮ್ಮ ಬದಾಮಿ ನಾಡಿಗೆ ಆಗಮಿಸಿದಂತಹ ಜೆಡಿಎಸ್ ನ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ nikhil kumaraswamy ಸರ್ ಅವರಿಗೆ ಗೌರವ ಸಮರ್ಪಣೆ ಭವ್ಯ ವೇದಿಕೆ ಮೇಲೆ ಜರುಗ್ತಾ ಇದೆ.
ಅಭಿನಂದಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಸದ್ದು ಕೇಳಿ ಬರ್ಲಿ. ಮತ್ತೊಮ್ಮೆ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.